ಪದ್ಮನಾಭನಗರ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಆವರಣ ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘ ಕಾರ್ಮಿಕ ಸೇವಾ ಕೇಂದ್ರ ನೋಂದಾಯಿತ ಅಸಂಘಟಿತ ಕಟ್ಟಡ ಕಾರ್ಮಿಕರಿಗೆ ಆರ್ಪಿಎಲ್ ಟ್ರೈನಿಂಗ್ ಕೋರ್ಸ್ ಕಾರ್ಯಕ್ರಮವನ್ನು ಕಾರ್ಮಿಕ ಇಲಾಖೆ ಕರ್ನಾಟಕ ಸರ್ಕಾರದ ವತಿಯಿಂದ ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಟಿ ವಿಜಯ್ರವರು, ಮಾಜಿ ಉಪಮಹಾಪೌರರು ಹಾಗೂ ಒಕ್ಕಲಿಗರ ಸಂಘದ ಉಪಾಧ್ಯಕ್ಷರಾದ ಎಲ್ ಶ್ರೀನಿವಾಸ್ರವರು, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ರವರು, ಮಾಜಿ ಬಿಬಿಎಂಪಿ ಸದಸ್ಯರಾದ ಎಚ್ ಸುರೇಶ್ ರವರು, ತರಬೇತಿ ಆಯೋಜಕರು ಚೇತನ್ ಮತ್ತು ರಾಜೀವ್ ರವರು ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಮಂಡಳಿ ಕರ್ನಾಟಕ ಸರ್ಕಾರದ ವತಿಯಿಂದ ಇಂದಿನ ಇವತ್ತು ನಮ್ಮ ಆಕಾಂಕ್ಷೆ ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘ ಕರದಿನಲ್ಲಿ ಇಲ್ಲಿ ನೋಂದಾಯಿತ ಕಾರ್ಮಿಕರು ನೋಂದಾಯಿತ ಕಾರ್ಮಿಕರು ಸುಮಾರು ಜನ ಇದ್ದಾರೆ, ಒಬ್ಬರು ಎರಡೂವರೆ ಮೂರು ಸಾವಿರ ಜನ ಇದ್ದಾರೆ. ಅದರಲ್ಲಿ ನಮ್ಮ ಟ್ರೈನಿಂಗ್ ಪ್ರೋಗ್ರಾಮ್ಗೆ ನೋಂದಾಯಿಸಿಕೊಂಡಿರೋರನ್ನ ಮಾತ್ರ ಇವತ್ತು ಇಲ್ಲಿ ಕರೆದಿದ್ದೀವಿ. ನೀವೆಲ್ಲ ಬಂದಿದ್ದಕ್ಕೆ ನಮಗೆ ಮೊದಲು ನಿಮಗೆ ಸ್ವಾಗತವನ್ನು ಕೋರ್ತಾ ಅಭಿವೃದ್ಧಿ ಸಂಘವನ್ನ ರಿಜಿಸ್ಟರ್ ಮಾಡಿ ಇದುವರೆಗೆ ಪ್ರತಿನಿತ್ಯ ಅದಕ್ಕೆ ಒಂದು ಆಫೀಸ್ ಅಂತ ನಾನೇ ಓಪನ್ ಮಾಡಿ ನಮ್ಮ ಮೇಡಮ್ ಮಾಲತಿ ಮೇಡಮ್ ಇದ್ದಾರೆ, ನಿಮ್ಗೆಲ್ಲರಿಗೂ ಗೊತ್ತು. ಅವರು ದಿನನಿತ್ಯ ನಮ್ಮ ಆಫೀಸಲ್ಲಿ ಇರ್ತಾರೆ. ಬೆಳಗ್ಗೆ ಹತ್ತುವರೆಯಿಂದ ಸಾಯಂಕಾಲ ಐದು ಗಂಟೆಗೆ, ಮತ್ತೆ ಭಾನುವಾರ ಒಂದಿನ ಬಿಟ್ಟು ನಿಮ್ಗೆಲ್ಲ ಗೊತ್ತಿದೆ. ಅಲ್ಲಿ ನಮ್ಮ ಚೇತನ್ ಅವ್ರು ಹೇಳ್ದಂಗೆ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಏನ್ ಬರ್ಬೇಕು, ಅದೇ ಅದ್ರಲ್ಲಿ ಏನ್ ಏನೇ ಏನೇ ಪ್ರಾಬ್ಲಮ್ ಇದ್ರೆ ನೀವು ನಮ್ಮ ಆಫೀಸಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು.
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಎಲ್ಲರೂ ಬಂದಿದ್ದಾರೆ ಅನ್ಕೊಂಡಿದ್ದೀವಿ. ನಿಜವಾಗಿ ನಿಮ್ಮನ್ನ ಕಾರ್ಮಿಕರನ್ನ ಗುರುತಿಸಿ ಎಷ್ಟೋ ಜನ ಕಾರ್ಮಿಕರಿದ್ದಾರೆ, ಅದರಲ್ಲೂ ನಿಮ್ಮನ್ನ ವಿಶೇಷವಾಗಿ ಗುರುತಿಸಿ ಇವತ್ತು ಟ್ರೈನಿಂಗ್ ಕೊಟ್ಟ ಕೆಲಸವನ್ನ ನಮ್ಮ ವಿಜಯಣ್ಣ ಅವರು ಮಾಡ್ತಾ ಇದ್ದಾರೆ. ಸಾಕಷ್ಟು ಕೆಲಸ ಕಿಟ್ಗಳು ಕೊಡ್ತಕ್ಕಂಥದ್ದು, ತಾವು ಏನೇನು ಕೆಲಸ ಮಾಡ್ತಾ ಇದ್ದಾರೆ ಕಟ್ಟಡ ಕಾರ್ಮಿಕರು ಎಲ್ಲ ತರ ಪೇಂಟ್ ಇರ್ಬೋದು, ಪ್ಲಂಬಿಂಗ್ ಇರ್ಬೋದು, ಎಲೆಕ್ಟ್ರಿಕಲ್ ವರ್ಕು, ಸಿವಿಲ್ ವರ್ಕು, ಏನೇ ಇರಲಿ ನಿಮ್ಗೆಲ್ಲ ಸಾಕಷ್ಟು ಕಿಟ್ಗಳನ್ನು ಕೊಟ್ಟಿದ್ದಾರೆ. ಇವಾಗಲೂ ಕೂಡ ನಿಮಗೆ ಕಿಟ್ಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟೋ ಜನ ಹೇಳ್ತಾರೆ ಮಿಷಿನರಿ ಬಂದಿದೆ, ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲ ಅಂತ ಹೇಳಿ. ಆದ್ರೆ ಏನೇ ಮಿಷಿನರಿ ಬಂದಿದ್ರು ಕೂಡ ನೀವುಗಳಿಲ್ಲ ಅಂದ್ರೆ ಕೆಲಸ ಕಂಪ್ಲೀಟ್ ಆಗಿ ಆಗೋದಿಲ್ಲ. ಕಾರ್ಮಿಕರು ಇರ್ಲೇಬೇಕು. ಏನೇ ಮಿಷಿನರಿ ಕೆಲಸ ಮಾಡಿದ್ರು ಕೂಡ ಅಟ್ಲೀಸ್ಟ್ ಆ ಮಾಡೋದನ್ನ ಕ್ಲೀನ್ ಮಾಡ್ಬೇಕು, ಇನ್ನೊಂದು ಸರಿ ಮಾಡ್ಬೇಕಂದ್ರೆ ಕಾರ್ಮಿಕರು ಇರ್ಲೇಬೇಕು. ನಿಮ್ಮಿಂದಾನೇ ಇವತ್ತು ಏನಾದ್ರೂ ಕಟ್ಟಡ ಕೆಲಸ ನಡಿಬೇಕಾದ್ರೆ, ಒಳ್ಳೆ ಕೆಲಸ ನಡಿಬೇಕಾದ್ರೆ ನಿಮ್ಮ ಕೆಲಸ ಮಾಡ್ತಕ್ಕಂಥ ಬಹಳ ಮುಖ್ಯ ಆಗಿದೆ.
ಹೊಸೂರು ರೋಡಲ್ಲಿ ಹೋಗ್ಬೇಕಾದ್ರೆ ಎಲ್ ಎನ್ ಟಿ ಕಂಪನಿ ಅವ್ರದ್ದು ಒಂದು ಪ್ಲಂಬಿಂಗ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಂತ ನಾನು ನೋಡಿದ್ದೀನಿ. ನಾನು ಮೊನ್ನೆ ಯಾರೋ ಒಬ್ರು ಕೇಳಿದೆ, ಏನಿದು ಕ್ರೈಟೀರಿಯಾ ಏನು ಇದಕ್ಕೆ ಸೇರ್ಕೊಳ್ಲಿಕ್ಕೆ ಅಂತ. ಅವ್ರು ಹೇಳ್ತಾ ಇದ್ರು, ಈ ತರ ಡಿಗ್ರಿ ಏನೋ ಮಾಡಿರ್ಬೇಕು, ಇಂಜಿನಿಯರಿಂಗ್ ಕೋರ್ಸ್ ಮಾಡಿರ್ಬೇಕು, ಮತ್ತೊಂದು ಮಾಡಿರ್ಬೇಕು ಅಂತ. ಸ್ಕಿಲ್ ಲೇಬರ್ಗೂ ಅನ್ಸ್ಕಿಲ್ಡ್ ಲೇಬರ್ಗೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಂತ. ಈಗ ಎಷ್ಟು ಜನ ಡಿಗ್ರಿ ಮಾಡಿ ಪ್ಲಂಬಿಂಗ್ ಕೆಲಸ ಮಾಡ್ತಾರೆ? ಯಾರು ಮಾಡಲ್ಲ. ಆದ್ರೆ ಯಾಕೆ ಡಿಗ್ರಿ ಮಾಡ್ಬಿಟ್ಟೆ ಪ್ಲಂಬಿಂಗ್ ಕೆಲಸ ಮಾಡೋದಕ್ಕೆ ಎಲ್ ಎನ್ ಟಿ ಅವ್ರು ಮಾಡಿದ್ದಾರೆ? ಅದು ಅರ್ಥ ಇಲ್ಲ. ಹಾಗಾಗಿ ಇವತ್ತು ಎಂತ ಒಳ್ಳೆ ಕೆಲಸ ಅಂದ್ರೆ ಅನ್ಸ್ಕಿಲ್ಡ್ ಲೇಬರ್ಗೂ ಸ್ಕಿಲ್ಡ್ ಲೇಬರ್ಗೂ ಆಕ್ಚುಲಿ ನೋಡಕ್ ಹೋದ್ರೆ ಅನ್ಸ್ಕಿಲ್ಡ್ ಲೇಬರ್ ಅವರು, ಸ್ಕಿಲ್ಡ್ ಲೇಬರ್ ನೀವು ಅಲ್ವಾ?
ಸಾಕು, ಪಂಚಾಯತಿ ಅಥವಾ ಡಂಗುರ ಸಾರಿದ್ರೆ ಸಾಕು, ಸಿಕ್ಬಿಡ್ತಾರೆ. ಬೆಂಗಳೂರಲ್ಲಿ ನಿಮ್ಮನ್ನೆಲ್ಲ ಈ ತರ ಒಂದ್ ಕಡೆ ಸೇರ್ಸೋದಿದೆಯಲ್ಲ, ಅದು ದೊಡ್ಡ ಚಾಲೆಂಜು. ಯಾಕೆಂದ್ರೆ ನೀವೆಲ್ಲ ಒಂದ್ ದಿವಸಕ್ಕೆ ಹೋಗಿ ಕೆಲಸ ಮಾಡ್ಕೊಂಡ್ರೆ ಒಂದ್ ಸಾವಿರ ರೂಪಾಯಿ ದುಡ್ಡು ದುಡಿತೀರಿ. ಒಂದು ದಿವಸ ನೀವು ರಜೆ ಹಾಕ್ಲಿಕ್ಕೆ ತುಂಬಾ ಕಷ್ಟ ಇದೆ. ಅಂಥದ್ರಲ್ಲಿ ನಾವು ನಿಮ್ಮ ಮನೆ ಬರ್ಲಿಕ್ಕೆ, ಅಂದ್ರೆ ಬೆಂಗಳೂರಂತ ದೊಡ್ಡ ನಗರದಲ್ಲಿ ನಿಮ್ಮನ್ನೆಲ್ಲ ಒಂದ್ ಕಡೆ ಕೂಡಿಸಿ ಅಥವಾ ನಿಮ್ಮ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿ ಈ ತರ ಸೇರಿಸೋದು ತುಂಬಾ ಕಷ್ಟ ಇದೆ. ಆ ಕಾರಣಕ್ಕೋಸ್ಕರನೇ ನಮಗೆ ವಿಜಯ್ ಸರ್ ತರದವರು ಆ ಪ್ರತಿ ವಾರ್ಡಲ್ಲೂ ಈ ತರ ಹೆಲ್ಪ್ ಮಾಡೋ ಕಾರಣಕ್ಕೋಸ್ಕರ ನಿಜವಾದ ಯೋಜನೆಗಳು ನಿಮ್ಗೆ ತಲುಪಿಸೋದಕ್ಕೆ ಅನುಕೂಲ ಆಗ್ತಾ ಇದೆ.